ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.
ಸ್ವಾಮಿ ಅಂತ. ನಾವು ತಾಳಿಕಟ್ಟೆ ನಮ್ಮೂರು, ತಾಳಿಕಟ್ಟೆ ತಾಲೂಕು, ಚಿತ್ರದುರ್ಗ ಜಿಲ್ಲಾ. ಆಮೇಲೆ ನಾವು ಇದನ್ನು ಹನ್ನೆರಡು ವರ್ಷಕ್ಕೊಂದ್ಸರಿ ಜಾತ್ರೆ ಮಾಡ್ತೀವಿ ನಾವು. ಎರಡು ದೇವಸ್ಥಾನ ಜಾತ್ರೆ ನಮ್ಮವು. ಅದು ಈ ಹೊರಗಳೊಂದು ದೇವಸ್ಥಾನದ್ದು ಹನ್ನೆರಡು ವರ್ಷ, ಅದಾದ ಹನ್ನೆರಡು ವರ್ಷಕ್ಕೆ ಹಳದ ಜಂಗಮನ ಜಾತ್ರೆ ಮಾಡ್ತೀವಿ. ಏಳೂರು ಗುಡಿಕಟ್ಟಿನ ಜಾತ್ರೆ ನಮ್ಮದು. ಗಡ್ಡಳ್ಳಿ, ಶಿವನೆ, ಗಡಳ್ಳಿ, ಹೊಸೂರು, ಬಗ್ಗಳ್ಳಿ, ಬ ಮುಗುಳಿ, ಇದು ಸೊಲ್ಲಾಪುರ, ಹೊನ್ನೇನಹಳ್ಳಿ, ಇಷ್ಟು ಊರು ಏಳೂರು ಗುಡಿ ಗುಡಿ ದೇವರು ಎಲ್ಲ ಕೂಡಿ ನಾವು ಜಾತ್ರೆ ಮಾಡ್ತೀವಿ. ಈ ಜಾತ್ರೆ ಎಲ್ಲ ನಮ್ಮ ಹಿರಿ ಹಿರಿಯರು ಹಿಂದಿನಿಂದಲೂ ನಡ್ಸ್ಕೊಂಬಂದಾರೆ. ಇದು ತೋಪ್ ಜಾತ್ರೆ ಅಂತ ಇದನ್ನು ನಾವು ಮಾಡ್ತಿರ್ತೀವಿ. ಒಳ್ಳೆಯ ನಮ್ಮ ತಾಲೂಕಿನ ಎಮ್ ಎಲ್ ಎಗಳು ಒಳ್ಳೆಯ ರೀತಿ ಸಹಕಾರ ಮಾಡಿ ಎಲ್ಲ ಮಾಡಿದ್ದಾರೆ, ಎಲ್ಲದೂ ಮಾಡಿದ್ದಾರೆ. ಲೈಟಿನ ವ್ಯವಸ್ಥೆ.
ಯಾವ್ಯಾವ ಜಿಲ್ಲೆಯಿಂದ ಈ ಜಾತ್ರೆ ಬರ್ತಾರೆ?
ನಮ್ಮ ಚಿಕ್ಕಮಗಳೂರು ಜಿಲ್ಲೆ, ಕಡೂರು, ಚಿಕ್ಕಮಗಳೂರು, ಆಮೇಲೆ ಗಡ್ ಗಡಳ್ಳಿ ಎಲ್ಲ ಸುತ್ತಮುತ್ತ ಬರ್ತಾರೆ.
ಹಾಂ. ಹ್ಞೂ
ಅಲ್ಲಿಂದಲೂ ಮೂರು ಜಿಲ್ಲೆಯ ಜನ ಬರ್ತಾರೆ ಇಲ್ಲಿಗೆ.
ಹ್ಞೂ ಹ್ಞೂ ಹ್ಞೂ
ಮೂರು ಜಿಲ್ಲೆಯ ಜನಗಳು ಕೂಡ್ಕೊಂತಾರೆ.
ಹ್ಞೂ ಈ ಜಾತ್ರೆ ಎಷ್ಟು ದಿನ ನಡೆಯುತ್ತಿದು?
ಈ ಥರ ಮಾಡ್ತಾಯಿದ್ದೀವಿ ನೋಡಿ ಸ್ವಾಮಿ. ಇದು ಎಂಟು ದಿವಸ ನಡೀತಿದೆ.
ಹಾಂ, ಇದ್ರ ವಿಶೇಷತೆಗಳು, ದೇವರ ವಿಶೇಷತೆ ಏನು?
ಹಾಂ, ವಾರ ದೇವರ ವಿಶೇಷಗಳು ಅಂದರೆ ಫಸ್ಟ್ನೇ ದಿವಸ ಹೊಳೆ ಪೂಜೆ ತೆಗೆದು ಹೊಳೆ ಪೂಜೆ ತೆಗೆದು ದೇವ್ರುಗಳೆಲ್ಲ ಬಂದಿರುವ ದೇವ್ರಿಗೆಲ್ಲ ಬೇಟೆ ಇದನ್ನು ಮಾಡ್ಕೊಂಡು, ಆಮೇಲೆ ಎಲ್ಲ ಗೂಡೆ ಏನು ಇಲ್ಲಿ ಚಾಟ್ ಹಾಕಿರ್ತೀವೋ ಎಲ್ಲ ದೇವಸ್ಥಾನದ ಹತ್ರ ಹೋಗಿ ದೇವಸ್ಥಾನದಿಂದ ಗೂಡೆಯನ್ನು ತಗೊಂಬಂದು ಎಲ್ಲ ಅವರವ್ರ ಪಾಳ್ಯಕ್ಕೆ ಗೂಡೆ ಎಲ್ಲ ಇದು ಇದು ಮಾಡ್ಕೊತಾರೆ.
ಹಾಂ,
ಅದಾದ್ಮೇಲೆ ಈ ಮತ್ತೆ ಮೀಸಲು ಎಲ್ಲ ಅಣ್ಣ ತಮ್ಮಗಳೆಲ್ಲ ಮೀಸಲು ಎಳಿತೀವಿ. ಮೀಸಲು ಹಿಂದಲೇ ಮತ್ತೆ ಒಂದು ಅಲ್ಲಿ ಓ ಇದು ಉಯ್ಯಾಲೆ ಅಂತ ಇರ್ತದೆ, ಅದನ್ನು ಮಾಡ್ತೀವಿ. ಅದಾದ ನಂತರ ಓಕ್ಲಿ ಅಂತ ಇರ್ತದೆ, ಅದು ಮಾಡ್ತೀವಿ. ಅದಾದ ನಂತರ ಇದು ಹಾಂ ಅಲ್ಮುರಿ, ಅದ ಅಲ್ಮುರಿ ಅಲ್ಮುರಿ ಅಂತ ಅಲ್ಮುರಿ ಅಂತ ಅಲ್ಮುರಿ ಪವಾಡ ಅಂತ ಐತೆ, ಅದಾಗ್ತದೆ. ಅದಾದ ಅದ ನಂತರ ಮುಗಿದ ನಂತರ ಅಲ್ಲಿಗೆ ನಮ್ಮ ಫೀಲ್ಡ್ ಎಲ್ಲ ಮುಗ್ದಂಗೆ ಆಗ್ತದೆ ನಮ್ಮ ಜಾತ್ರೆ ಫೀಲ್ಡ್.
ಇದು ಎಷ್ಟು ವರ್ಷಕ್ಕೆ ಈಗ ಆಗಿರೋ ಜಾತ್ರೆ ಇದು?
ಇದು ಇಲ್ಲಿಗೆ ಈ ಜಾತ್ರೆ ಈಗ ಮೂವತ್ತು ವರ್ಷ.
ತಾಳಿಕಟ್ಟೆ ಗ್ರಾಮದಲ್ಲಿ ನಡೀತಾ ಇರ್ತಕ್ಕಂಥ ಈ ತಾಳಿಕಟ್ಟೆ ಈ ಊರಲ್ಲಿ ತೋಪು ಜಾತ್ರಾ ಮಹೋತ್ಸವ ಇದು ಪ್ರತಿ ಮೂವತ್ತೆರಡು ವರ್ಷಗಳಿಗೊಮ್ಮೆ ನಡೀತಕ್ಕಂಥ ಜಾತ್ರೆ. ಸುಮಾರು ಮೂವತ್ತೆರಡು ವರ್ಷ ಆದಮೇಲೆ ಈ ಜಾತ್ರೆ ನಾವು ಇವಾಗ ಮಾಡ್ತಾ ಇದ್ದೀವಿ. ಇದು ತುಂಬ ಸಂಭ್ರಮದಿಂದ ಮಾಡ್ತಾ ಇದ್ದೀವಿ. ಇಲ್ಲಿ ಸುಮಾರು ಏಳೂರು ಬುಡಿಕಟ್ಟು ಜನ ಸೇರಿಕೊಂಡು ನಾವೆಲ್ಲರೂ ಸಹಿತ ಅಣ್ಣ ತಮ್ಮದಿರಾಗಿ ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಈ ಜಾತ್ರೆಯನ್ನು ನೆರವೇರಿಸ್ತಾ ಇದ್ದೀವಿ. ಇದಕ್ಕೆ ಎಲ್ಲ ರೀತಿಯ ಸಹಕಾರ ಪ್ರೋತ್ಸಾಹಗಳನ್ನು ಎಲ್ಲರೂ ಸಹ ಮಾಡಿ ಎಲ್ಲ ರೀತಿಯ ಒಂದು ವ್ಯವಸ್ಥೆ ತುಂಬ ಚೆನ್ನಾಗಿದೆ. ಈ ಊರು ಇಡೀ ಏಳು ಏಳೂರುಗಳಿಗೆ ಈ ತಾಳಿಕಟ್ಟೆ ಅಂತಕ್ಕಂಥದ್ದು ಹಿರೇಬೀರಲಿಂಗೇಶ್ವರ ಸ್ವಾಮಿ ಈ ಊರಿನ ಒಂದು ಜಾತ್ರೆ ಒಂದು ಪವಾಡ ಇಲ್ಲೇದು. ಅದೇ ರೀತಿ ಇಲ್ಲಿ ಎಲ್ಲ ರೀತಿಯ ಒಂದು ಸೌಕರ್ಯಗಳು, ಸವಲತ್ತುಗಳು ಸಹ ಇದೆ. ಸುಮಾರು ಎಂಟುನೂರು ಚಾಟ್ಗಳು ತೋಪು ರೀತಿಯಲ್ಲಿ ಇಲ್ಲಿ ಹಾಕ್ಬಿಟ್ಟು ಇಷ್ಟೊಂದು ವಿಜೃಂಭಣೆಯಿಂದಾಗಿ ನಾವು ಇಲ್ಲಿ ಈ ದೇವಸ್ಥಾನದ ಸುತ್ತಮುತ್ತ ಎಲ್ಲ ರೀತಿ ಮಾಡ್ತಾ ಇದ್ವಿ. ಚಿಕ್ಕಮಗಳೂರು ಜಿಲ್ಲೆ, ದಾವಣಗೆರೆ ಜಿಲ್ಲೆ ಮತ್ತು ಕ ಚಿಕ್ಕಮಗಳೂರು, ದಾವಣಗೆರೆ ಮತ್ತು ಚಿತ್ರದುರ್ಗ ಜಿಲ್ಲೆಯ ಎಲ್ಲ ಸುತ್ತಮುತ್ತ ಜಿಲ್ಲೆಗಳ ಎಲ್ಲ ಈ ಹಾಲುಮತ ಸಮುದಾಯಕ್ಕೆ ಸೇರಿರ್ತಕ್ಕಂಥ ಎಲ್ಲ ಎಲ್ಲ ನಾವೆಲ್ಲ ಬಂಧು ಮಿತ್ರರು, ನಾವೇನು ಅಣ್ಣ ತಮ್ಮಗಳಿದೀವೋ ಎಲ್ಲರೂ ಸಹಿತ ಈ ಜಾತ್ರೆಯನ್ನು ಇಷ್ಟು ವಿಜೃಂಭಣೆಯಿಂದಾಗಿ ಮಾಡ್ತಾ ಇದ್ವಿ. ಶುಭ.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.